ಎಲ್ಲ ಗಣ್ಯಮಾನ್ಯರನ್ನು ಮತ್ತು ನಮ್ಮನ್ನ
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕನೇ ವರ್ಷದ ಸದಸ್ಯತ್ವ ಅಭಿಯಾನದ ವಹಿಸಿರುವಂತ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಯುತ ರಾಜಣ್ಣ ಕುರ್ಡಿ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ. ಅದೇ ತರನಾಗಿ ನಮ್ಮ ಜಿಲ್ಲೆಯ ಮಾಜಿ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕರು ಸಿ ಸಿ ಪಾಟೀಲ್ ಸಾಹೇಬರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ತರನಾಗಿ ಈ ಒಂದು ಸದಸ್ಯತ್ವ ಅಭಿಯಾನದ
ಶಾಸಕರಾಗಿರ್ತಕ್ಕಂಥ, ವಿಧಾನ ಪರಿಷತ್ ಸದಸ್ಯರು ಆಗಿರ್ತಕ್ಕಂಥ ನಮ್ಮ ಜಿಲ್ಲಾ ಸದಸ್ಯತ್ವ ಅಭಿಯಾನದ
ಗಣ್ಯರಾದ ಸನ್ಮಾನ್ಯ ಸಿ ಸಿ ಪಾಟೀಲ್ ಸಾಹೇಬ್ರೆ, ಪಕ್ಷ ವಿಶ್ವದಲ್ಲಿನೇ
ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಶ್ರೀಯುತ ಆರ್ ಕೆ ಚವಾಣ್ ಅವರಿಗೂ ಸಹಿತ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರಿ, ಅದರ ಜೊತೆಗೆ ಸಂಚಾಲಕ, ಸಹ ಸಂಚಾಲಕರು ಮತ್ತು ಸಮಿತಿಯ ಸರ್ವ ಸದಸ್ಯರನ್ನ ಹಾಗೂ ಎಲ್ಲ ಕಾರ್ಯಕರ್ತರನ್ನ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ.
ಸ್ವಾಗತ ಕಾರ್ಯಕ್ರಮವನ್ನ ನಮ್ಮ
ಪ್ರಾರಂಭದಲ್ಲಿ ಜನಸಂಘದ ಮೂಲಕ ರಾಜಕೀಯ ತುರ್ತು ಪರಿಸ್ಥಿತಿಯನ್ನು ಹೇರಬೇಕಾದಂಥ ಸಂದರ್ಭ ಬಂದಾಗ ಅನಿವಾರ್ಯವಾಗಿ, ಯಾಕಂದ್ರೆ ಅದು ಅನಿವಾರ್ಯ ಆಗಿತ್ತು. ಹೀಗಾಗಿ ಮುಂದೆ ಜನತಾ ಪಕ್ಷ ಭಾರತೀಯ ಜನತಾ ಪಾರ್ಟಿಯಾಗಿ ರೂಪುಗೊಂಡಿತು. ಆ ಮೂಲಕ ಇಟ್ಕೊಳ್ಳದೇನೆ ಒಂದು ರಾಷ್ಟ್ರದ ಅಭಿವೃದ್ಧಿಗೋಸ್ಕರ ಒಂದು ರಾಜಕೀಯ ಪಕ್ಷ ಹೇಗೆಲ್ಲ ಕೆಲಸ ಮಾಡಬಹುದು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಮಾತಾ ಕಿ,
ಮಾನ್ಯರಿಗೆ.
ಜೈ
ಭಾರತ್ ಮಾತಾ ಕಿ,
ಜೈ.
ಭಾರತ್ ಮಾತಾ ಕಿ ಜೈ. ಭಾರತೀಯ ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಾರ್ಟಿಗೆ.
ವನ್ನ ಗಟ್ಟಿಯಾಗಿ ಬೆಳೆಸಬೇಕು, ಶಕ್ತಿಯುತವಾಗಿ ಬೆಳೆಸಬೇಕು ಅನ್ನೋ ವಿಚಾರದೊಳಗೆ ಈ ಒಂದು ಸದಸ್ಯತ್ವ ಅಭಿಯಾನ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತದೆ. ಲಿಂಗರಾಜ್ ಪಾಟೀಲ್ರು ಪ್ರಾಸ್ತಾವಿಕವಾಗಿ ಮಾತಾಡ್ತಕ್ಕಂಥ ಸಂದರ್ಭದೊಳಗೆ ಒಂದು ಮಾತು ಹೇಳಿದರು ಅವರು, ಪಕ್ಷದ ಜೀವಾಳು ನಮ್ಮ ಪಕ್ಷದೊಳಗ ಗಿರೀಶ್, ಪಕ್ಷದೊಳಗ ಕಾರ್ಯಕರ್ತರ ನಿರ್ಣಯವನ್ನೇ ಇವತ್ತು ಅಂತಿಮ. ಅದ್ರ ಉಳಿದ ಪಕ್ಷದೊಳಗೆ ಹಂಗಲ್ಲ. ಉದಾಹರಣೆಗೆ ಕಾಂಗ್ರೆಸ್ದೊಳಗೆ ಅಲ್ಲಿ ನಾಯಕರ ನಿರ್ಣಯ ಅಂತಿಮ ಆಗ್ತದ. ನಮ್ಮ ಪಕ್ಷದೊಳಗೆ ಯಾವುದೋ ಒಂದು ನಿಶ್ ವಿಷಯಕ್ಕೆ ನಿರ್ಣಯ ಕೈಕೊಳ್ಳೋರು ಆ ಒಂದು ಶಕ್ತಿ ಯಾರ ಕಡೆಗೆ ಅಂದ್ರೆ ಕಾರ್ಯಕರ್ತರ ಕಡೆಗೆ ಅದ.
ನಮ್ಮ ದೇಶದ ಮೂಲ ತತ್ವ, ನಮ್ಮ ಪಕ್ಷದ ಮೂಲ ತತ್ವ ಏನಪ್ಪ ಅಂದ್ರೆ ದೇಶ ಮೊದಲು, ಪಕ್ಷ ನಂತರ, ವ್ಯಕ್ತಿ ನಂತರ. ಕಾಂಗ್ರೆಸ್ ಇದ್ರದ್ದು ಉಲ್ಟಾ. ಅಲ್ಲೇ ಕಾಂಗ್ರೆಸ್ನೊಳಗೆ ವ್ಯಕ್ತಿ ಮುಖ್ಯ, ಸೋನಿಯಾ ಗಾಂಧಿ ಮುಖ್ಯ, ರಾಹುಲ್ ಗಾಂಧಿ ಮುಖ್ಯ,
ಮುತ್ತನ ಪಾರ್ಟಿ ಕಾರ್ಯಕ್ರಮಕ್ಕೆ ಬಂದಿಲ್ಲಲ್ಲ,
ನಂತರ ಬರ್ತದ ಏನು ಪಕ್ಷ ಬರ್ತದ, ಕೊನೆಗೆ ಬರೋದು ಯಾವುದು?
ಫೋನಾರ ಮಾಡಿದ್ರೆ ನಿನಗೆ?
ದೇಶ. ಸೊ ಮೂಲವಾದಂಥ ನಮ್ಮ ಪಕ್ಷದ ಸಿದ್ಧಾಂತ. ಇವತ್ತು ನಾವು ಯಾಕೆ ಈ ಸದಸ್ಯತ್ವ ಅಭಿಯಾನ ಮಾಡಬೇಕಪ್ಪ ಅಂತಂದ್ರೆ, ಈಗಾಗಲೇ ದೇಶದೊಳಗೆ ಅತಿ ದೊಡ್ಡ ಪಕ್ಷವಾಗಿ ಬೆಳೆದದ. ಹಿಂದಿನ ಅಂಕಿ ಸಂಖ್ಯೆಯ ಪ್ರಕಾರ ಮೊದಲು ಹನ್ನೊಂದಿತ್ತು, ಹನ್ನೊಂದು ಆದ ಕೂಡಲೇ ದೊಡ್ಡ ಪಕ್ಷ ಆಯಿತು, ಹದಿನೆಂಟು ಆಗ್ಯದ. ಈಗ ಇವತ್ತಿನ ಹದಿನೆಂಟು ಹದಿನೆಂಟು ಕೋಟಿಗೆ ಜಾಸ್ತಿ ಅದೀವಿ, ಇನ್ನೂ ಜಾಸ್ತಿ ಆಗಬೇಕು, ಇನ್ನೂ ಪಕ್ಷ ಗಟ್ಟಿಯಾಗಿ ಶಕ್ತಿಯುತವಾಗಿ ಬೆಳಿಬೇಕು. ಅದು ಯಾವಾಗ ಸಾಧ್ಯ ಅಂತಂದ್ರೆ ಸದಸ್ಯತ್ವ ಮಾಡುವುದರಿಂದ, ಹೆಚ್ಚು ಸದಸ್ಯರನ್ನು ಮಾಡುವುದರಿಂದ ಪಕ್ಷಕ್ಕೆ ಒಂದು ಹೆಚ್ಚು ಜೀವ ಕೊಟ್ಟಂಗೆ ಆಗ್ತದೆ, ಶಕ್ತಿ ಕೊಟ್ಟಂಗೆ ಆಗ್ತದೆ. ಆ ಕಾರ್ಯದೊಳಗೆ ನಾವೆಲ್ಲರೂ ಹೆಚ್ಚು ಸಕ್ರಿಯವಾಗಿ ತೊಡಗಿಸಿಕೊಳ್ಬೇಕನ್ನೋ ವಿಚಾರವನ್ನು ಹೇಳ್ತಾ, ಆ ಪಕ್ಷದ ಟಾರ್ಗೆಟ್, ಸದಸ್ಯತ್ವ ಅಭಿಯಾನದ ಟಾರ್ಗೆಟ್ ಏನಪ್ಪ ಅಂದ್ರೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದೊಳಗೆ ಈ ಹಿಂದಿನ ಚುನಾವಣೆಯೊಳಗೆ ಭಾರತೀಯ ಜನತಾ ಪಾರ್ಟಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಆ ಕ್ಷೇತ್ರದೊಳಗೆ ಸದಸ್ಯ ಪಕ್ಷ ನಮಗೆ ಸಂದೇಶ ಕೊಟ್ಟದ, ಪ್ರತಿ ಬೂತ್ದೊಳಗೆ ಪ್ರತಿ ಬೂತ್ ಒಳಗೆ ಕನಿಷ್ಠ ಪಕ್ಷ ಮುನ್ನೂರು ಮಾಡಬೇಕು. ಎಲ್ಲಿ ಸಾಧ್ಯದಲ್ಲಿ ನಾನ್ನೂರು ಮಾಡಿ, ಐನೂರು ಮಾಡಿ, ಮಿನಿಮಮ್ ಟಾರ್ಗೆಟ್ ಕೊಟ್ಟದ್ದು ಪ್ರತಿ ಬೂತ್ನೊಳಗೆ ಮುನ್ನೂರು ಮಾಡಬೇಕು. ಪ್ರತಿ ಬೂತ್ನೊಳಗೆ ಮುನ್ನೂರು ನಾವು ಟಾರ್ಗೆಟ್ ರೀಚ್ ಆಗ್ಲಿಕ್ಕೆ ನಾವು ಏನು ಮಾಡಬೇಕು? ಪಕ್ಷದ ಮುಖಂಡರು ನಾವೆಲ್ಲ ಇದ್ದೀವಿ. ನಾಳೆ ಕ್ರಿಯಾಶೀಲವಾಗಿ ನಮ್ಮ ನಮ್ಮ ಕ್ಷೇತ್ರದೊಳಗೆ ನಾವು ಸದಸ್ಯದ ಅಭಿಯಾನದೊಳಗೆ ನಾವು ತೊಡಗಿಸ್ಕೊಳ್ಳೋರು. ನಾವು ಒಂದು ಬೂತ್ನೊಳಗೆ ಮಿನಿಮಮ್ ಮುನ್ನೂರು ಮಾಡಬೇಕಾದ್ರೆ, ನಾನ್ನೂರು ಮಾಡಬೇಕಾದ್ರೆ ಮೊದಲು ನಾವು ಕೆಲಸ ಮಾಡಬೇಕಂತದ್ದು ಏನಪ್ಪ ಅಂದ್ರೆ, ಪ್ರತಿ ಬೂತ್ನೊಳಗೆ ಕನಿಷ್ಠ ಪಕ್ಷ ಮೂರರಿಂದ ನಾಲ್ಕು ಸಕ್ರಿಯ ಕಾರ್ಯಕರ್ತರನ್ನ ನಾವು ನೇಮಿಸಬೇಕು, ಆಯ್ಕೆ ಮಾಡಬೇಕು. ಯಾಕಂದ್ರೆ ಸಕ್ರಿಯ ಕಾರ್ಯಕರ್ತ ಒಬ್ಬ ಯಾವಾಗ ಆಗ್ತಾನಪ್ಪ ಅಂದ್ರೆ ಅವ್ರು ನೂರು ಮಾಡ್ಬೇಕು ಇನ್ ಟರ್ನ್. ಸೊ ಮೂರು ಅಥವಾ ನಾಲ್ಕು ಪ್ರತಿ ಬೂತ್ನೊಳಗೆ ಸಕ್ರಿಯ ಕಾರ್ಯಕರ್ತರು ಮಾಡಿದಾಗ ಅವ್ರಿಗೆ ಜವಾಬ್ದಾರಿ ಬರ್ತದ. ಸಕ್ರಿಯ ಕಾರ್ಯಕರ್ತನ ಜವಾಬ್ದಾರಿ ಪ್ರತಿಯೊಬ್ಬದ ಏನಪ್ಪ ಅಂದ್ರೆ ನಾನು ನೂರು ಮಾಡ್ಬೇಕು. ಸೊ ಮೂರು ಜನ ನಾಲ್ಕು ಜನ ನೀವು ಕಾರ್ಯಕರ್ತ ಸಕ್ರಿಯ ಕಾರ್ಯಕರ್ತರು ನೇಮಿಸಿದ್ರೆ ನಿಮ್ಮ ಟಾರ್ಗೆಟ್ ಏನದ ಒಂದು ಬೂತ್ನೊಳಗೆ ಮುನ್ನೂರಿಂದ ನಾಲ್ಕುನೂರು ಸರಳವಾಗಿ ಮುಟ್ಲಿಕ್ಕೆ ಸಾಧ್ಯದ. ಆ ಕೆಲಸವನ್ನ ನಾವೆಲ್ಲ ಕೂಡಿ ಮಾಡೋಣ ಅನ್ನೋ ಮಾತನ್ನು ಹೇಳಿದ್ವಿ. ಹೆಚ್ಚಿನ ವಿವರಣೆಯನ್ನ ನಮ್ಮ ಹಿರಿಯರಾಗಿರ್ತಕ್ಕಂಥ ಸಿ ಸಿ ಪಾಟೀಲ್ರು ಹಾ ಕೊಡ್ತಾರ.
ಎಲ್ಲ ಎಲ್ಲ ಕೊಟ್ಟಿರಿ, ಮತ್ತೆ ಎಲ್ಲ ಕೊಟ್ಟಿರಿ, ಮತ್ತೇನು ಕೊಡೋದು?
ಆದ್ರೆ ನಿಮ್ಮ ಮಾತು ಬೇರೆ ಆಗ್ತದೆ, ನಮ್ಮ ಮಾತು ಬೇರೆ ಆಗ್ತದೆ.
ನೀವು ಹೇಳೋ ಸ್ಟೈಲ್ ಬೇರೆ, ನಮ್ಮ ಸ್ಟೈಲ್ ಬೇರೆ, ಪರಿಣಾಮಕಾರಿ ಇರ್ತದೆ ನೀವು ಯಾವಾಗಲೂ. ಒಟ್ಟಾರೆ ಈ ಸದಸ್ಯತ್ವ ಅಭಿಯಾನದ ಮುಖ್ಯ ಗುರಿ ಏನಪ್ಪ ಅಂದ್ರೆ ನರೇಂದ್ರ ಮೋದಿಜಿಯವರ ಕನಸು ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ಮಾಡಬೇಕು ಅನ್ನೋ ಗುರಿ ಅದ.
ಎರಡು ಸಾವಿರದ ನಲವತ್ತೇಳು.
ಎರಡು ಸಾವಿರದ ನಲವತ್ತೇಳಕ್ಕೆ ಗುರಿ ಅದ. ಆ ಗುರಿಯನ್ನು, ಆ ಕನಸನ್ನು ನನಸು ಮಾಡಲಿಕ್ಕೆ ನಾವು ಎಲ್ಲರೂ ಕೂಡ ಎಮ್ ಎಲ್ ಸಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಕ್ಸ್ ಎಮ್ ಎಲ್ ಎ ಇರ್ಬೋದು, ಎಕ್ಸ್ ಎಮ್ ಎಲ್ ಸಿ ಇರ್ಬೋದು, ಎಂ ಪಿ ಇರ್ಬೋದು, ಎಕ್ಸ್ ಎಂ ಪಿ ಇರ್ಬೋದು, ಎಲ್ಲ ಚುನಾಯಿತ ಪ್ರತಿನಿಧಿಗಳು ಕೂಡ ನಾವೆಲ್ಲರೂ ಕೂಡ ಸಕ್ರಿಯವಾಗಿ ಆ ಭಾಗವಹಿಸಿ ಈ ಗುರಿಯನ್ನು ನಮಗೇನು ಟಾರ್ಗೆಟ್ ಕೊಟ್ಟ ರಾಜ್ಯ ಘಟಕ ಏನು ಟಾರ್ಗೆಟ್ ಕೊಟ್ಟದ ಆ ಟಾರ್ಗೆಟನ್ನು ಮುಟ್ಟುವ ಹಾಗೆ ಮುಟ್ಟುವ ರೀತಿಯೊಳಗೆ ನಾವೆಲ್ಲ ಸಕ್ರಿಯವಾಗಿ ಕೆಲಸ ಮಾಡೋಣ ಅನ್ನೋ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಒನ್ಸ್ ನಾನು ಮಾತು ಮುಗಿಸ್ತೇನೆ.
ದೊಡ್ಡ ಪ್ರಮಾಣ ಬೆಳೆದು ಬಂದಿರೋದೇ ಕಾರ್ಯಕರ್ತರಿಂದ. ಭಾರತೀಯ ಜನತಾ ಪಕ್ಷ ಹತ್ತೊಂಬತ್ತು ನೂರ ಎಂಬತ್ತರೊಳಗೆ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಮೊದಲ ಚುನಾವಣೆ ಎದುರಿಸಿದಾಗ ಕೇವಲ ಎರಡು ಲೋಕಸಭಾ ಸದಸ್ಯರಿದ್ದರು.
ಹನ್ನೆರಡನೇ ತಾರೀಕು ಸಭೆ ಬರಕ್ಕೆ ಸರ್ಕಾರ ಹೇಳ್ಯಾರ.
ಎರಡು ಲೋಕಸಭಾ ಸದಸ್ಯರಿಂದ ಇವತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸುಮಾರು ಮುನ್ನೂರ ಮೂರು ಲೋಕಸಭಾ ಸದಸ್ಯರು ನಮ್ಮ ಭಾರತೀಯ ಜನತಾ ಪಕ್ಷದ ಆರಿಸಿದ್ರು. ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಂಥ ಕೊಡುಗೆಯನ್ನು ಮೆಚ್ಚಿ ಇವತ್ತು ಈ ಸಾಕಷ್ಟು ದೇಶವನ್ನು ಅಭಿವೃದ್ಧಿ ಹೊಂದಿದ್ದನ್ನು ನೋಡಿ ಇವತ್ತು ಭಾರತೀಯ ಜನತಾ ಪಕ್ಷದ ಇಡೀ ದೇಶದಲ್ಲೇ ನಮ್ಮ ಅಭಿವೃದ್ಧಿಯನ್ನು ಮೆಚ್ಚಿ ಜನ ಇವತ್ತು ನಮ್ಮ ಸದಸ್ಯರಾಗ್ತಾ ಇದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಸದಸ್ಯತ್ವ ಅಭಿಯಾನವನ್ನು ನಾವು ಮಾಡಿದ್ದೀವಿ. ಮತ್ತೆ ಆರು ವರ್ಷದ ನಂತರ ಈಗ ಸದಸ್ಯತ್ವ ಅಭಿಯಾನವನ್ನು ಸನ್ಮಾನ್ಯ ಜೆ ಪಿ ನಡ್ಡಾ ಅವರು ಇಡೀ ದೇಶಾದ್ಯಂತ ಪ್ರಾರಂಭ ಮಾಡಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಕ್ಷದ ಮೊದಲ ಸದಸ್ಯರಾಗಿ ಇದೇ ತಿಂಗಳ ಎರಡನೇ ತಾರೀಕಿಗೆ ಅವರು ಅಭಿಯಾನ ಚಾಲನೆಯನ್ನು ಕೊಟ್ಟರು. ಹೀಗಾಗಿ ಅದೇ ರೀತಿ ಗದಗ ಜಿಲ್ಲೆಯಲ್ಲಿ ಸನ್ಮಾನ್ಯ ಸಿ ಜಿ ಪಾಟೀಲ್ರು ಕೊಟ್ಟಿದ್ದಕ್ಕೆ ಅವ್ರಿಗೂ ಸಹಿತ ನಾನು ಅಭಿನಂದನೆಗಳನ್ನು ಇವತ್ತು ಸಲ್ಲಿಸ್ತೀನಿ. ಇವತ್ತು ದೇಶಾದ್ಯಂತ ತಾವೆಲ್ಲ ನೋಡಿರ್ಬೋದು, ಭಾರತೀಯ ಜನತಾ ಪಕ್ಷದ ವಿಚಾರವನ್ನು ಮೆಚ್ಚಿ ಭಾರತೀಯ ಜನತಾ ಪಕ್ಷ ಒಂದೇ ಪಕ್ಷ, ವಿಶ್ವಾಸವುಳ್ಳ ಪಕ್ಷ, ಭಾರತೀಯ ಜನತಾ ಪಕ್ಷ ಒಂದೇ ಈ ದೇಶವನ್ನು ಅಭಿವೃದ್ಧಿ ಮಾಡ್ಬೋದು, ಈ ದೇಶವನ್ನು ಸಶಕ್ತ ಮಾಡ್ಬೋದು ಅನ್ನೋ ಉದ್ದೇಶಕ್ಕಾಗಿ ಇವತ್ತು ಜನ ಇವತ್ತು ಸದಸ್ಯರಾಗ್ತಾ ಇದ್ದಾರೆ. ಹಿಂದಿನ ಎರಡ್ ಸಾವಿರದ ಹದಿನೆಂಟರಲ್ಲಿ ಭಾರತೀಯ ಜನತಾ ಪಕ್ಷದ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂದು ಕೋಟಿ ಒಂದು ಲಕ್ಷ ಎಪ್ಪತ್ತೆರಡು ಸಾವಿರ ಜನ ಸದಸ್ಯರಿದ್ದರು. ಇಡೀ ಜಗತ್ತಿನಲ್ಲೇ ಇವತ್ತು ದೊಡ್ಡ ರಾಜಕೀಯ ಪಕ್ಷವಾಗಿ ಬೆಳೆದು ಬಂದಂಥ ಭಾರತೀಯ ಜನತಾ ಪಕ್ಷ, ಜನ ಇದು ಒಂದು ವಿಶ್ವಾಸ ಇದೆ, ಇವತ್ತು ದೇಶವನ್ನು ಅಭಿವೃದ್ಧಿ ಮಾಡ್ಬೋದು, ದೇಶವನ್ನು ಸಶಕ್ತ ಮಾಡ್ಬೋದು ಅನ್ನೋ ಒಂದು ವಿಶ್ವಾಸ ಭಾರತೀಯ ಜನತಾ ಪಕ್ಷ ಇದೆ.
ಅದನ್ನೇ ಕೊಡಿ.
ಸನ್ಮಾನ್ಯ ನರೇಂದ್ರ ಮೋದಿ ಅವರು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಭಾರತವನ್ನು ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿರೋದು ತಾವೆಲ್ಲ ನೋಡಿರ್ಬೋದು. ಭಾರತವನ್ನು ಈ ಜಗತ್ತಿನಲ್ಲೇ ಒಂದು ಒಳ್ಳೆ ಸಮೃದ್ಧಿ ರಾಷ್ಟ್ರವನ್ನು ನಿರ್ಮಾಣ ಮಾಡುವಲ್ಲಿ ಇವತ್ತು ಯಶಸ್ವಿಯಾಗಿದ್ದಾರೆ. ಮತ್ತು ಕಟ್ಟ ಕಡೆಯ ಬಡವರಿಗೆ ಸೌಲಭ್ಯಗಳು ಸಿಗಬೇಕು, ಯೋಜನೆಗಳು ಸಿಗಬೇಕು ಅನ್ನೋ ಒಂದು ಯಾವುದಾದ್ರೂ ಕನಸು ನನಸು ಮಾಡಿರೋದು ಸನ್ಮಾನ್ಯ ನರೇಂದ್ರ ಮೋದಿ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹೀಗಾಗಿ ಇವತ್ತು ಸದಸ್ಯತಾ ಅಭಿಯಾನವನ್ನು ಜನರು ಭಾರತೀಯ ಜನತಾ ಪಕ್ಷ ಮೆಚ್ಚಿ ತಾವೇ ಸದಸ್ಯ ಆಗ್ಲಿಕ್ಕೆ ಬಯಸ್ತಾ ಇದ್ದಾರೆ. ಆ ಇವತ್ತು ಚಾಲನೆ ಕೊಟ್ಟೋದ್ರಿಂದ ಜಿಲ್ಲೆಯಲ್ಲಿ ಇವತ್ತು ಮಂಡಲಗಳಲ್ಲಿ ನಾಳೆ ಅಥವಾ ನಾಡ್ದು ಎಂಟನೇ ತಾರೀಕಿಂದ ಪೂರ್ಣ ಪ್ರಮಾಣದೊಳಗೆ ನಾವು ಸ ಚಾಲನೆಯನ್ನು ಕೊಡಲಿದ್ದೇವೆ. ಆ ಪ್ರಕಾರ ನಮ್ಮ ಜಿಲ್ಲಾ ತಂಡಗಳು ಸರ್, ಜಿಲ್ಲಾ ತಂಡಗಳು ರೆಡಿಯಾಗಿದ್ದಾವೆ ಸರ್. ಜಿಲ್ಲೆಗೆ ಆರು ಜನ ಸಂಚಾಲಕರು ಸರ್, ಮತ್ತು ಪ್ರತಿ ಮಂಡಲಗೆ ಮೂರು ಜನ ಸಂಚಾಲಕರಂತ ನೇಮಿಸಿವಿ ಸರ್. ಬರೀ ಅವ್ರ ಕೆಲಸ ಅಂದ್ರೆ ಸದಸ್ಯತಾ ಅಭಿಯಾನ ನೋಡ್ಕೊಳ್ಳೋದು ಸರ್. ಪ್ರತಿ ಮಂಡಲಕ್ಕೆ ಮೂರು ಜನ ಸದಸ್ಯರು ನೋಡ್ಕೊಂಡು ಮಾಡಿದ್ದೀವಿ. ಆ ಸಂಚಾಲಕರು ಮ ಆ ಬೂತ್ ಅಧ್ಯಕ್ಷರಿಗೆ ಸಂಪರ್ಕ ಮಾಡಿ ಆ ಬೂತ್ನೊಳಗೆ ಎಲ್ಲೆಲ್ಲಿ ಕಾರ್ಯ ನಡೀತೈತೆ ಅಂತ ಆ ಕೆಲಸವನ್ನ ಕಾರ್ಯಗಳನ್ನ ತಾವೆಲ್ಲ ನೋಡ್ಕೋಬೇಕು. ಮತ್ತು ಇಡೀ ಜಿಲ್ಲೆಯನ್ನ ನೋಡ್ಲಿಕ್ಕೆ ಸಂಚಾಲಕರಾಗಿ ನಮ್ಮ ಲಿಂಗರಾಜ್ ಪಾಟೀಲ್ರು ನೋಡ್ಕೋತಾರೆ ಮತ್ತು ಅವ್ರ ಜೊತೆಗೆ ನಾವು ಇರ್ತೀವಿ. ಆ ಆ ರೀತಿ ಹಂತ ಹಂತದೊಳಗೆ ಪ್ರತಿ ಬೂತಿನೊಳಗೆ ನಾವು ಮೂರ್ನಾಲ್ಕು ಮಂದಿ ತಂಡವನ್ನು ಕರ್ಕೊಂಡೋಗಿ ಪ್ರತಿ ಮನೆ ಮನೆಗೆ ಹೋದ್ರೆ ಕೇವಲ ಒಂದು ಮಿನಿಟ್ನೊಳಗೆ ಒಂದು ಸದಸ್ಯ ಮಾಡ್ಬೋದು. ನಾವು ಮೊಬೈಲಲ್ಲಿ ಅಷ್ಟು ಈಸಿ ಮಾಡ್ಯಾರ ಸರ್. ಹೋದ ಸಲಕ್ಕಿನ ಸರ್ ಭಾಳ ಈ ಈ ಭಾಳ ಸರಳವಾಗಿ ಮಾಡಿದ್ದಾರೆ. ನಾವು double eight double zero double zero two zero two four ಹೊಡೆದ್ಬಿಟ್ರೆ, miss call ಕೊಟ್ಟರೆ ತಾನಾಗಲೇ ಲಿಂಕ್ ಓಪನ್ ಆಗುತ್ತೆ. ಆ ಲಿಂಕ್ ಓಪನ್ ಮಾಡಿದಾಗ ನಮ್ಮ ಹೆಸರುಗಳನ್ನ ಹಾಕಬೇಕು ಮತ್ತು ನಮ್ಮ ಮೊಬೈಲ್ಗಳನ್ನು ಹಾಕಬೇಕು ಮತ್ತು ನಮ್ಮ ಫೋಟೋಗಳನ್ನು ಹಾಕಿ ನಾವು ಸೆಂಡ್ ಮಾಡಿದರೆ ಆಟೋಮೆಟಿಕ್ ಆಗಿ ನಮ್ಮ ಸದಸ್ಯತ್ವ ಅಭಿಯಾನ ಕಾರ್ಡ್ ಬರುತ್ತೆ. ಅಷ್ಟು ಬಹಳ ಸರಳವಾಗಿ ಈ ಸಲ ಮಾಡಿದ್ದಾರೆ. ಹೀಗಾಗಿ ಪ್ರತಿ ಬೂತ್ಗೆ ಮುನ್ನೂರು ಟಾರ್ಗೆಟ್ ಸನ್ಮಾನ್ಯ ವಿಜೇಂದ್ರ ಅವರು ನಮಗೆ ಕೊಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ಸದಸ್ಯರು ಮಾಡ್ಬೇಕಂತೇಳಿ ನಾವು ಏನೋ ಒಂದು ಆ ಇಚ್ಛೆ ಇದೆ, ಆ ಇಚ್ಛೆಯನ್ನ ತಾವು ಪೂರ್ಣಗೊಳಿಸಬೇಕಾದ್ರೆ ನಮ್ಮ ಜಿಲ್ಲೆಯಿಂದ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಸದಸ್ಯರು ನಾವು ಕೊಡಲೇಬೇಕು. ಆ ಆ ಒಂದು ವಿಚಾರ ಇಟ್ಟುಕೊಂಡು ಆ ವಿಚಾರ ಇಟ್ಟುಕೊಂಡು ತಾವೆಲ್ಲ ಕೆಲಸ ಕಾರ್ಯಗಳಲ್ಲಿ ರೂಪ ಆಗ್ಬೇಕು. ಇಲ್ಲೇನು ಸಂಚಾಲಕರು ಬಂದಿದ್ರಿ, ಬಹಳ ತಮ್ಮ ಜವಾಬ್ದಾರಿ ಬಹಳ ಐತಿ. ಬರೀ ಸಂಚಾಲಕರು ನಾವು ಆಗಿವಂತ ಅಷ್ಟೇ ಅಲ್ಲ, ಆ ಆ ರೀತಿ ಬೂತ್ನೊಳಗೆ ಕಾರ್ಯಾಧ್ಯಕ್ಷರು ಮತ್ತು ಬೂತ್ ಅಧ್ಯಕ್ಷರು ಕೆಲಸ ಮಾಡಕತ್ತಾರಿಲ್ಲೋ, ಅವ್ರು ಪ್ರವಾಸ ಮಾಡಕತ್ತಾರಿಲ್ಲೋ ಅದು ಬಹಳ ಮುಖ್ಯ ಐತಿ.
ಸಕ್ರಿಯ ಸದಸ್ಯತ್ವ ಹೆಂಗದು?
ಇಲ್ಲಿರುವ ಎಲ್ಲ ಸಂಚಾಲಕರು ಪ್ರತಿ ಬೂತ್ಗೆ ಪ್ರವಾಸವನ್ನು ಮಾಡಬೇಕು.
ಭಾರತ ದೇಶದಲ್ಲಿ ಕಾರ್ಯಕರ್ತರ ಮೇಲೆ ಅವಲಂಬಿತವಾದ ಪಕ್ಷಗಳಂದ್ರೆ ಎರಡ. ಮೊದಲೇ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಇತ್ತು, ತದನಂತರ ಭಾರತೀಯ ಜನತಾ ಪಕ್ಷ. ಇವೆರಡು ಕಾರ್ಯಕರ್ತರ ಶಕ್ತಿಯ ಮೇಲೆ ಪಕ್ಷ ಆಗಿ ರೂಪುಗೊಂಡು ಆಡಳಿತವನ್ನು ನಡೆಸಿದಂಥ ಪಕ್ಷಗಳು. ಮೊದಲು ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರನ್ನು ಹೊಂದಿತ್ತು. ಸನ್ಮಾನ್ಯ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ನಂತರ ವಿಶ್ವದಲ್ಲೇ ಅತಿ ಹೆಚ್ಚಿನ ಕಾರ್ಯಕರ್ತರನ್ನು ಹೊಂದಿದಂಥ ಪಕ್ಷ ಯಾವುದಾದ್ರೂ ಇದ್ರೆ ಅದು ಭಾರತದೊಳಗೈತಿ, ಅದು ಭಾರತೀಯ ಜನತಾ ಪಕ್ಷ.
ಆರು ವರ್ಷಗಳ ನಂತರ ಪುನಃ ನಾವು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೇವೆ. ಈ ಚಾಲನೆಯನ್ನು ಕೊಡೋದಂತಂದ್ರೆ ಹಿಂದಿನ ಆರು ವರ್ಷದ ಹಿಂದೆ ಏನಿತ್ತಲ್ಲ, ನಿಶ್ಚಯವಾಗಿ ಅದಕ್ಕಿಂತ ಒಂದೂವರೆ ಪಟ್ಟು ಹೆಚ್ಚಾಗಬೇಕು. ಆವಾಗ ನಮಗಿನ್ನೂ ಅಷ್ಟೊಂದು ಮಾಹಿತಿ ಇದ್ದಿದ್ದಿಲ್ಲ, ಆಡಳಿತ ನಡೆಸಿದಂಥ ಅನುಭವ, ಮೋದಿಯವರ ಆಡಳಿತದ ಬಗ್ಗೆ ಮಾಹಿತಿ ಇದ್ದಿದ್ದಿಲ್ಲ. ಈಗ ಸಂಪೂರ್ಣವಾಗಿ ಆ ಎಲ್ಲ ಅನುಭವ ಸಿಕ್ಕಿದ್ರಂಥ ಹಿನ್ನೆಲೆಯಲ್ಲಿ ನಾವು ಕಾರ್ಯಕರ್ತರು ಹೆಚ್ಚಾಗಿ ಸಕ್ರಿಯವಾಗಿ ನಮ್ಮನ್ನು ನಾವು ತೊಡಗಿಸಿಕೊಂಡು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರನ್ನು ನೋಂದಾಯಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದು ಆವಾಗೋ ಇವಾಗೋ ಎಲ್ಲೋ ಒಂದು ತಾಸು ಹೋಗಿ ಮಾಡ್ತೇನೆ ಅಂದ್ರೆ ಆಗೋದಿಲ್ಲ. ಒಂದು ಮೂರ್ನಾಲ್ಕು ದಿವಸ ಇದಕ್ಕೆ ಸ್ಪೆಸಿಫಿಕ್ ಆಗಿ ಟೈಮ್ ಕೊಡಬೇಕು. ಒಂದನೇ ಹಂತ ಒಂದರಿಂದ ಹದಿನೈದರವರೆಗೆ ಐತಿ, ಇಪ್ಪತ್ತೈದರವರೆಗೆ ಐತಿ. ಅದರೊಳಗೆ ನಾಲ್ಕು ದಿವಸ ಹೋತೀಗ, ಅದ್ರೊಳಗೆ ನಾಲ್ಕು ದಿವಸ ಹೋತಂದ್ರೆ ಇನ್ನು ಉಳಿದಿದ್ದು ನಮಗೆ ಕೇವಲ ಮೂವತ್ತೈದು ದಿವಸ. ಸಕ್ರಿಯ ಕಾರ್ಯಕರ್ತರು ಮಾಡೋದು ಎರಡನೇ ಹಂತ, ಅದನ್ನು ಆಮೇಲೆ ನೋಡೋಣ. ಈಗ ಮೊದಲನೇ ಹಂತ ಉಳಿದ ಮೂವತ್ತೈದು ದಿವಸದೊಳಗೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸದಸ್ಯರ ಒಂದು ನೋಂದಣಿ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನಮ್ಮ ನಾಗರಾಜ್ ಕುಲಕರ್ಣಿ ಹೇಳಿದಂಗೆ ಲಾಸ್ಟ್ ಟೈಮ್ ನಾವು ಮಾಡಿದ್ದೀವಿ, ಜಾತ್ರೆಯಾಗ ಬಸ್ ಸ್ಟ್ಯಾಂಡ್ನಾಗ ಗದ್ದಲಿದ್ದಲ್ಲೇ ಹೋಗಿ ಮಾಡಿದ್ದೀವಿ. ಆದ್ರೆ ಅದನ್ನು ಸೆಗ್ರಿಗೇಷನ್ ಮಾಡುವಲ್ಲಿ ವಿಫಲರಾಗಿದ್ದರಿಂದ ಯಾವ ಎಲ್ಲಿ ಅದಾನ ಅನ್ನೋದೇ ಗುರ್ತಾಗಲಿಲ್ಲ. ಆದರೆ ಈ ಸಲ ಅದಕ್ಕಿಂತ ಸುಧಾರಿತ ವರ್ಷದಲ್ಲಿ ಫಾರ್ಮೆಟ್ ರೆಡಿ ಆಗಿದ್ದರಿಂದ ನಾವು ಮಾಡ್ಬೋದು ಅನ್ನುವಂಥ ಅಭಿಪ್ರಾಯ ಇದ್ದಂಥ ಹಿನ್ನೆಲೆಯಲ್ಲಿ ಬಹುತೇಕ ಯಾರ್ಯಾರು ಪಕ್ಷದೊಳಗೆ ಪದಾಧಿಕಾರಿ ಅದಿರಿ ಅವರು ಖಂಡಿತವಾಗಿಯೂ ನೂರು ಸದಸ್ಯರನ್ನು ಮಾಡಬೇಕು. ನಾನು ಹಿಡ್ಕೊಂಡ, ಸಂಕನೂರನ್ನ ಹಿಡ್ಕೊಂಡ, ರಾಜೀವ್ ಕೂಡಿಗೆ ಹಿಡ್ಕೊಂಡು, ಅಧ್ಯಕ್ಷರಲ್ಲಿ, ತಾಲೂಕ್ ಪಂಚಾಯತಿ ಮೆಂಬರ್ ಇರಲಿ, ಜಿಲ್ಲಾ ಪಂಚಾಯತಿ ಮೆಂಬರ್ ಇರಲಿ, ಕಾರ್ಪೊರೇಟರ್ ಇರಲಿ, ಪ್ರಧಾನ ಕಾರ್ಯದರ್ಶಿ ಇರಲಿ, ಒಬ್ಬೊಬ್ಬ ನಾವು ಮೊದಲೇಕ ನೂರು ಮಂದಿನ ಮಾಡಿದ್ರೆ ಇನ್ನೊಬ್ಬರಿಗೆ ಮಾದರಿ ಆಗ್ಬೇಕು. ನಾವು ಬರೀ ಭಾಷಣ ಮಾಡ್ಕೊಂತ ಕುಂತು ವೇದಿಕೆ ಮೇಲೆ ಕುಂತು ಭಾಷಣ ಮಾಡಿ ಹೋಗ್ಬಾರ್ದು. ನೋಡಪ್ಪ, ನಾನು ಐವತ್ತಾದು, ಅರವತ್ತಾದು, ತೊಂಬತ್ತೊಂಬತ್ತಾದು, ನೂರಾದು ನೀನು ಮಾಡಂತ ಹೇಳಿದಾಗ ನಾಗರಾಜ್ ಕುಲಕರ್ಣಿ ಹೇಳಿದ್ರು, ಭಾಳ ಒಂದು ಒಳ್ಳೆ ಸಲಹೆ ಕೊಟ್ಟರು. ನಾ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳು, ಪ್ರಭಾವಿಗಳು, ಯಾರಾದರೂ ಸ್ವಾಮೀಜಿಗಳು ನಾ ಹಾಕೇನಿ ಅನ್ನುವಂಥ ವಿಚಾರವನ್ನು ವ್ಯಕ್ತಪಡಿಸಿದ್ರೆ ಅವರು ತಗೊಂಡು, ಹಿರಿಯ ಡಾಕ್ಟರ್ಸು, ಬೇರೆ ಬೇರೆ ಕ್ಷೇತ್ರದಲ್ಲಿರ್ತಕ್ಕಂಥ ಅನುಭವಿಗಳನ್ನು ತಗೊಂಡು ಅವ್ರದ್ದು ಸೋಷಿಯಲ್ ಮೀಡಿಯಾದಾಗ ಹಾಕಿದೀವಿ ಅಂದ್ರೆ ಸಾಮಾನ್ಯ ಜನರು ಅದರಿಂದ ಪ್ರೇರೇಪಣೆ ಆಕಾರ. ನಾನು ಎರಡು ದಿವಸದಿಂದ ನೋಡಕತ್ತೀನಿ, ನಾಗರಾಜ್ ಹೇಳ್ದಂಗೆ ನಾ ಮೆಂಬರ್ ಆಗೇನು ಅನ್ನೋದು ಅಷ್ಟೇ ಬರಾಕತ್ತೈತಿ. ನಾ ಎಷ್ಟು ಮಂದಿ ಮಾಡೇನಿ ಅನ್ನೋದು ಯಾರಿಗೊಬ್ರು ಬಾಕಿ ಇಲ್ಲ ಇನ್ನೂ ಮಟ್ಟ. ಆ ಕಾರಣಕ್ಕೆ ಎಲ್ಲರೂ ಕೂಡ ಮಾಡಿರಿ, ಮಾಡಿದ್ರೆ ಧನ್ಯವಾದ.
ಮಾಡಿ ನಿನ್ನೆ ಒಂದು ಇವತ್ತಿನ ಮಟ ಇಪ್ಪತ್ತೈದು ಆಗ್ಯಾವ ಸರ್, ಇಪ್ಪತ್ತೈದು ಆಗ್ಯಾವ ನಿನ್ನೆ ಬೆಳಗಿಂದ.
ಆ ಏನು ಕಂಗ್ರ್ಯಾಚುಲೇಷನ್.
ಹೌದು, ರೆಫರಲ್ ಐತೆ ಲಿಂಕ್ ಅಷ್ಟೇ.
ಆದಷ್ಟು ಹೆಗಡೇಶ್ವರ ಆದಷ್ಟು ಬೇಗ ನೂರು ಗಡಿಯನ್ನು ಮುಟ್ಟ್ರಿ. ಹಾಂ, ಆ ಕಾರಣಕ್ಕಾಗಿ ಎಲ್ಲರೂ ಪಕ್ಷದ ಜವಾಬ್ದಾರಿ, ಪಕ್ಷಕ್ಕಾಗಿ ಒಂದು ಕೆಲಸ ಮಾಡ್ಬೇಕು. ಪಕ್ಷಕ್ಕಾಗಿ ಕೆಲಸ ಮಾಡಿದ್ರೆ, ಪಕ್ಷಕ್ಕಾಗಿ ನಿಷ್ಠೆಯಿಂದ ಇದ್ರೆ ಯಾರ್ದೂ ಉದಾಹರಣೆ ಬೇಡ, ನಂದೊಂದೇ ಉದಾಹರಣೆ ಸಾಕು. ರಾಜ್ಯದೊಳಗೆ ಜಿಲ್ಲೆಯೊಳಗೆ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ರೆ ಇನ್ನೊಬ್ಬರದ್ದು ಯಾರ್ದೂ ಬೇಕಾಗಿಲ್ಲ, ನಾನು ಒಬ್ಬನೇ ಸಾಕು. ಪಕ್ಷಕ್ಕೆ ನಿಷ್ಠೆಯಾಗಿದ್ದರಿಂದ ಭಾರತೀಯ ಜನತಾ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದೈತಿ ಅವಾಗ ಅವಾಗ ಮಂತ್ರಿ ಆಗಿದೆ. ಅದಕ್ಕೆ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ರೆ ನಮ್ಮ ಪಕ್ಷ ನೋಡ್ರಿ, ರಾಷ್ಟ್ರಪತಿಯನ್ನು ಯಾರನ್ನು ಮಾಡಿದ್ರು? ತನ್ನ ಹೊಲ ಮಾರಕ್ಕೆ ಮೂರು ಸಲ ತಹಸೀಲ್ದಾರ್ ಆಫೀಸ್ ಮುಂದೆ ಹೋಗಿ ಕುಂತಿದ್ಲು, ತಹಸೀಲ್ದಾರ್ ಆಕಿನ ಹೊರಗೆ ಕಳೆದಿದ್ದಿಲ್ಲ. ನಮ್ಮ ರಾಜ್ಯದೊಳಗೆ ಎಮ್ ಎಲ್ ಸಿನ ಯಾರ್ಯಾರು ಮಾಡಿದ್ದೀವಿ?
ಸಾಮಾನ್ಯ
ಪಕ್ಕಕ್ಕೆ ಹೇಮಲತಾ ನಾಯಕ್ ಮಾಡಿದ್ದೀವಿ, Shantaraman ಮಾಡಿದ್ದೀವಿ,
Shantaram
ರಾಜ್ಯಸಭಾ ಸದಸ್ಯ ಬಾಣಿಗೆ
ರಾಜ್ಯಸಭಾ ಸದಸ್ಯರನ್ನ ನಾರಾಯಣ ಸಾಬ್ ಬಾಂಡ್ಗೇರ್ ಮಾಡಿದ್ದೀವಿ. ಇವ್ರ್ಯಾರೂ ದೊಡ್ಡ ವ್ಯಕ್ತಿ ಅಲ್ಲ, ಪಕ್ಷಕ್ಕೆ ನಿಷ್ಠೆಯಿಂದ ಇದ್ದವರು. ಆ ಕಾರಣಕ್ಕಾಗಿ ಪಕ್ಷಕ್ಕೆ ನಿಷ್ಠೆಯಿಂದ ಇದ್ರೆ ಇವತ್ತಿಲ್ಲ ನಾಳೆ ನಮ್ಮ
Vijay Kumar Vijay Kumar Meghalaya Vijay Kumar Meghalaya Vijay
C H Vijayashankar.
Jaishankar ರಾಜ್ಯಪಾಲ.
Vijay Shankar Meghalaya ರಾಜ್ಯಪಾಲ, ರಾಜಕೀಯದಿಂದನೇ ಔಟ್ ಆಗಿದ್ದವ. ಹಿಂದಿನ ಅರಣ್ಯ ಸಚಿವರು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿ ಇದ್ದಾಗ ಅವನು ಫಾರೆಸ್ಟ್ ಮಿನಿಸ್ಟರ್. ಅದಕ್ಕೆ ಪಕ್ಷಕ್ಕೆ ನಿಷ್ಠೆಯಿಂದ ಕೆಲಸ ಮಾಡಿ ಮೆಂಬರ್ಶಿಪ್ ಇದಕ್ಕೇನು ರೊಕ್ಕ ಖರ್ಚಾಗೋದಿಲ್ಲ ಏನಿಲ್ಲ. ಒಂದು ನಾಲ್ಕು ದಿವಸ ಅಡ್ಡಾಡ್ಬೇಕಾಗತ್ತೆ ಮತ್ತು ಸಮಯ ಕೊಡಬೇಕು. ಮತ್ತು ಕಾರ್ಪೊರೇಟರ್ಸು, ಮುನ್ಸಿಪಾಲ್ಟಿ ಮೆಂಬರ್ಸು ಕಡ್ಡಾಯವಾಗಿ ನೂರು ಮಂದಿನ ಮಾಡಬೇಕು. ಮತ್ತು ನಮಗೆ ಪಾರ್ಟಿಯಿಂದ ಅಧಿಕಾರ ಬೇಕು, ಪಾರ್ಟಿಯಿಂದ ಏನು ಕೆಲಸ ಮಾಡೋದಿಲ್ಲ ಅಂದರೆ ಹೆಂಗೆ? ನಾನು ಕಡ್ಡಾಯವಾಗಿ ನೂರು ಮಂದಿ ಮಾಡಬೇಕು, ಮಾಡತ್ತೇನೆ. ಸಂಕನೂರು ಸರ್ ಮಾಡಬೇಕು, ರಾಜು ಕುಡಿಗನು ಮಾಡಬೇಕು, ರಟ್ಟಿಹಳ್ಳಿ ಮಾಡಬೇಕು, ಲಿಂಗರಾಜ್ ಪಾಟೀಲ್ ಮಾಡಬೇಕು, ಕೊಳ್ಳಿಯವರು ಮಾಡಬೇಕು. ಈ ದಿಶೆಯಲ್ಲಿ ಒಂದು ನಾಲ್ಕೈದು ದಿವಸ ಅಡ್ಡಾಡ್ಬಿಟ್ರೆ ಆಗ್ಬಿಡ್ತಾವೆ. ಏನು ನೂರು ಮಂದಿ ಅಂದ್ರೆ ಭಾಳ ಗದಗ್ನಾಗ ಮಾಡೋದಂಕರೆ ಇನ್ನೂ ಭಾಳ ಸರಳ.
ಎಲ್ಲರ ಕಡೆ ಆಂಡ್ರಾಯ್ಡ್ ಇದ್ದಾವೆ.
ಹಾಂ, ಎಲ್ಲರ ಕಡೆ ಆಂಡ್ರಾಯ್ಡ್ ಫೋನ್ ಅದಾವೆ. ಆಂಡ್ರಾಯ್ಡ್ ಏನು ದರ್ಶನಕ್ಕಿಂತ ಲೇಟೆಸ್ಟ್ ಫೋನ್ ಅದಾವ. ಫಿಫ್ಟೀನ್ ಪ್ರೋ ಅಂತ ಏನೋ ತೋರ್ಸಕತ್ತಾರೆ ಇವತ್ತು, ಐಫೋನ್ ಫಿಫ್ಟೀನ್ ಪ್ರೋ ಅಂತ. ನಿಂದು ಮಹೇಶ್ ಫಿಫ್ಟೀನ್ ಪ್ರೋ ಅನ್ನೋದು ಹಾಂ
ಮ್ಯಾಕ್ಸ್ ಮತ್ತೆ Max Pro.
ಹಾಂ Pro Max, Max Pro. ಹಾಂ, ಎಲ್ಲರ ಕಡೆನೂ ಆಂಡ್ರಾಯ್ಡ್ ಫೋನ್ ಅದಾವು. ದಯವಿಟ್ಟು ಸದಸ್ಯತ್ವ ಅಭಿಯಾನಕ್ಕೆ ಕೈ ಜೋಡಿಸ್ರಿ. ಆ ಕಾರಣಕ್ಕಾಗಿ ನಾನು ಇಲ್ಲಿಗೆ ಬಂದು ಇವತ್ತು ಉದ್ಘಾಟನೆಯನ್ನು ಮಾಡೇನೆ. ನಂದು ಮೆಂಬರ್ಶಿಪ್ಪನ್ನು ಇಲ್ಲೇ ಮಾಡ್ತೇನೆ. ತಾವು ಯಾರ್ಯಾರು ಮಾಡಿಲ್ಲ ಎಲ್ಲರೂ ಮಾಡಿ ಒಂದು ಶುಭಾರಂಭವನ್ನು ಮಾಡಿ ಒಳ್ಳೆಯ ಒಂದು ಸಂದೇಶವನ್ನು ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರಿಗೆ ಮತ್ತು ಕೇಂದ್ರದ ವರಿಷ್ಠ ಮಂಡಳಿಗೆ. ಎಲ್ಲ ರೆಕಾರ್ಡ್ ಇರ್ತೈತಿ. ನಾ ಅಷ್ಟು ಮಾಡೇನು ಇಷ್ಟು ಮಾಡೇನು ಅಂದ್ರೆ ನಡೆಯೋದಿಲ್ಲ, ಎಲ್ಲ ರೆಕಾರ್ಡ್ ಇರ್ತೈತಿ, ಆನ್ ರೆಕಾರ್ಡ್. ನಾನು ನಂದು ಬಟನ್ ಒತ್ತಿದ್ರೆ ಅಂದ್ರೆ ಸಿ ಸಿ ಪಾಟೀಲ್ ಎಷ್ಟು ಮಂದಿ ಮಾಡ್ಯಾನ, ಯಾವ ದಿವ್ಸಕ್ಕೆ ಎಷ್ಟು ಮಂದಿ ಮಾಡ್ಯಾನ ಅನ್ನೋದು ತೋರಿಸ್ಬಿಡ್ತೈತಿ. ಆ ಕಾರಣಕ್ಕಾಗಿ ಎಲ್ಲರೂ ಸಹಕರಿಸ್ರಿ ಅಂತ ಕೇಳಿಕೊಂಡು ಈ ಒಂದು ಅಭಿಯಾನವನ್ನು ಚಾಲನೆ ಕೊಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಸನ್ಮಾನ್ಯ ಜಿಲ್ಲಾ ಅಧ್ಯಕ್ಷರಿಗೆ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು.
ಲಿಂಕ್ ಬಂತು ಸರ್ ಮೇಲೆ. ತಡ್ರಿ, ಇಲ್ಲ ತಡ್ರಿ, ಮೆಸೇಜ್ನಾಗ ಹೋರ್ ಸರ್, ಗೊತ್ತಿಲ್ಲ ಸರ್.
ಹೇಳ್ರಿ ರಾಜಣ್ಣ.
ಕಂಟಿನ್ಯೂ ಮಾಡಿ ಸರ್. ಇದನ್ನ ಮಾಡಿದ ತಡ್ರಿ ಸರ್, ಒಂದೇ ಮಿನಿಟ್. ಸಿ ಸಿ ಪಾಟೀಲ್ ಅಂತ ಹಾಕ್ಬಿಡಿ ಸರ್, ಅಂದ್ರೆ ಚೆನ್ನಾಗಿರುತ್ತೆ. ಬರುವಲ್ಲ ಮುಟ್ರಿ ಮ್ಯಾಗ ಒಬ್ರು ಹೇಳ್ರಿ ಯಾರ. ಹಾಂ, ಇಯರ್.
ತಡ್ರಿ ಸರ್, ತಡ್ರಿ, ನೀವು ತಡ್ರಿ ಸರ್. ಹಿಂದ್ ಬಾ ಇವನ ಜಾಕಿರ್ ಅಂದ್ ಭಾಳ ಮುಂದೆ ಅಡ್ವಾನ್ಸ್.
ಹೌದು ಹೌದು, ನಂದು ಐತಿ.